ನೀವು ಯಾವುದೇ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿದರೂ ಡೊನೇಷನ್ ತೆಗೆದುಕೊಳ್ಳುತ್ತಾರೆ. ಆದರೆ ನಿಮ್ಮ ಮಕ್ಕಳಿಗೆ ಡೊನೇಷನ್ ಇಲ್ಲದೆ ಪಾಠ ಹೇಳಿಕೊಡುವ ಶಾಲೆ ಎಂದರೆ ಅದು ಜೀವನ ಮಾತ್ರ. ಜೀವನ ಹಲವು ಪಾಠಗಳನ್ನು ಕಲಿಸುತ್ತದೆ. ತಂದೆ ತಾಯಿಗಳು ಮಕ್ಕಳಿಗೆ ಜೀವನದ ಪಾಠ ಹೇಳಿಕೊಡಬೇಕು. ಅಬ್ರಾಹಂ ಲಿಂಕನ್ ಅಮೆರಿಕದ ಅಧ್ಯಕ್ಷರಾಗಿದ್ದರು. ಅವರು ತಮ್ಮ ಮಗ ಯಾವ ಶಾಲೆಯಲ್ಲಿ ಓದುತ್ತಿದ್ದನೋ ಆ ಶಾಲೆಯ ಮಾಸ್ತರ್ಗೆ ಪತ್ರ ಬರೆದಿದ್ದರು. ನನ್ನ ಮಗ ಬಹಳ ಚೊಲೋ ಇದ್ದಾನೆ. ದಾರಿಯಲ್ಲಿ ಹೋಗುವಾಗ ಸಿಕ್ಕ ಐದು ರೂಪಾಯಿಗಿಂತ ಕಷ್ಟಪಟ್ಟು ದುಡಿದ ಒಂದು ರೂಪಾಯಿಯ ಬೆಲೆ ಹೆಚ್ಚು ಅನ್ನೋದನ್ನು ನನ್ನ ಮಗನಿಗೆ ಕಲಿಸಿರಿ ಎಂದು ಪತ್ರದಲ್ಲಿ ಹೇಳಿದ್ದರು. ಒಬ್ಬ ಹುಡುಗ ಇದ್ದ. ತಾಯಿ ಪ್ರತಿದಿನ ಬೆಳಿಗ್ಗೆ ಅವನನ್ನು ಎಬ್ಬಿಸಿ ಸ್ನಾನ ಮಾಡಿಸಿ ಕೂದಲು ಬಾಚಿ ಶೂ ಹಾಕಿ ಟೈ ಕಟ್ಟಿ ಶಾಲೆ ಬಸ್ಸು ಹತ್ತಿಸುತ್ತಿದ್ದಳು. ಆದರೂ ಅವ ಫೇಲಾದ. ಅಲ್ಲೇ ಪಕ್ಕದಲ್ಲಿದ್ದ ಗುಡಿಸಿಲಿನಲ್ಲಿಯೂ ಒಬ್ಬ ಹುಡುಗ ಇದ್ದ. ಅವನಿಗೆ ಯಾರೂ ಎಬ್ಬಿಸುವವರು ಇರಲಿಲ್ಲ, ಸ್ನಾನ ಮಾಡಿಸುವವರು ಇರಲಿಲ್ಲ. ಆದರೂ ಅವ ಮೊದಲನೇ ಸ್ಥಾನ ಪಡೆದ. ಯಾಕೆ? ಇದನ್ನು ವಿಚಾರ ಮಾಡಬೇಕಲ್ಲ ಪೋಷಕರು. ಎಲ್ಲ ಅನುಕೂಲ ಇದ್ದರೂ ನಮ್ಮ ಮಕ್ಕಳು ಯಾಕೆ ಓದುತ್ತಿಲ್ಲ? ಯಾವುದೇ ಅನುಕೂಲ ಇಲ್ಲದಿದ್ದರೂ ಕೆಲವು ಮಕ್ಕಳು ಓದಿ ಶಾಣ್ಯರಾಗಿದ್ದಾರೆ ಯಾಕೆ ಎನ್ನುವುದನ್ನು ವಿಚಾರ ಮಾಡಬೇಕು. ಚಾಣಕ್ಯ ಅಂತ ಇದ್ದ. ಕೌಟಿಲ್ಯ ಅರ್ಥಶಾಸ್ತ್ರ ಬರೆದ. ನಂದ ರಾಜ್ಯಕ್ಕೆ ಹೋದಾಗ ಅವನನ್ನು ಅವಮಾನ ಮಾಡಲಾಯಿತು. ಕೌಟಿಲ್ಯ ಬಹಳ ಬಡವ. ನಾಲ್ಕಾರು ಮಕ್ಕಳನ್ನು ಕಟ್ಟಿಕೊಂಡು ನಾಟಕ ಮಾಡುತ್ತಿದ್ದ. ಅವ ಗುಡಿಸಿನಲ್ಲಿ ಇದ್ದು ಸಾಮ್ರಾಜ್ಯ ಕಟ್ಟಿದ. ಅಬ್ದುಲ್ ಕಲಾಂ ಎಂಬ ಹುಡುಗ ಬೋಟು ಕಟ್ಟುವವನ ಮಗ. ಪೇಪರ್ ಮಾರಿ ಜೀವನ ನಡೆಸುತ್ತಿದ್ದವ ರಾಷ್ಟ್ರಪತಿ ಆದ, ಭಾರತ ರತ್ನ ಆದ. ನಮ್ಮ ಮಕ್ಕಳಿಗೆ ಓದಲು ಒಂದು ಕೋಣೆ ಕಟ್ಟಿಕೊಟ್ಟೀವಿ, ಚಾ ಕೊಟ್ಟೀವಿ, ತಿಂಡಿ ಕೊಟ್ಟೀವಿ. ಆದರೂ ಓದೋದಿಲ್ಲ, ಮನೆಗೆ ರತ್ನ ಆಗೋದಿಲ್ಲ. ಇನ್ನು ಭಾರತ ರತ್ನ ಆಗೋದು ಯಾವಾಗ? ಕೌಟಿಲ್ಯನಿಗೆ ಯಾರು ಗೆಟೌಟ್ ಅಂದಿದ್ದರಲ್ಲ, ಅವರೇ ಕಟೌಟ್ ಹಾಕಿ welcome ಮಾಡುವ ಹಾಗೆ ಬೆಳೆದ. ಯಾಕೆ ನಮ್ಮ ಮಕ್ಕಳು ಹಾಗೆ ಬೆಳೆಯೋದಿಲ್ಲ? ಕೌಟಿಲ್ಯನಿಗೆ ಗುಡಿಸಲಿನಲ್ಲಿದ್ದು ಸಾಮ್ರಾಜ್ಯ ಕಟ್ಟೋಕೆ ಸಾಧ್ಯವಾದರೆ ನಮ್ಮ ಮಕ್ಕಳಿಗೆ ಒಂದು ಯುಪಿಎಸ್ಸಿ ಪರೀಕ್ಷೆ, ಒಂದು ಕೆಪಿಎಸ್ಸಿ ಪರೀಕ್ಷೆ ಪಾಸು ಮಾಡೋಕೆ ಆಗೋದಿಲ್ಲವಲ್ಲ ಯಾಕೆ? ವಿಚಾರ ಮಾಡಬೇಕಲ್ಲ ಮನುಷ್ಯ. ನಮ್ಮಲ್ಲಿ ಯಾಕೆ ನಿರುತ್ಸಾಹ ಬಂತು? ತಾಯಂದಿರಿಗೆ ಕಾಲ್ಗುಣ ಅಂತಾರೆ. ಆಕೆಯ ಕಾಲ್ಗುಣದಿಂದ ಒಳ್ಳೇದಾಯಿತು ಅಂತಾರೆ. ಆದರೆ ತಿಳ್ಕೋಬೇಕು, ಕಾಲಿನಲ್ಲಿ ಗುಣ ಇರೋದಿಲ್ಲ, ಕಾಲಕ್ಕೆ ತಕ್ಕಂತೆ ನಡೆದುಕೊಳ್ಳುವ ಗುಣ ಇದ್ದಿದ್ದರಿಂದ ಒಳ್ಳೇದಾಯಿತು. ಗಂಡನಿಂದ ಸಾಲ ಮಾಡಿಸದೆ ಗಂಡ ದುಡಿದಿದ್ದರಲ್ಲೇ ಅಚ್ಚುಕಟ್ಟಾಗಿ ಸಂಸಾರ ನಿಭಾಯಿಸಿ ಮನೆ ಕಟ್ಟಿದಳಲ್ಲ, ಅದು ಕಾಲ್ಗುಣ ಅಲ್ಲ, ಕಾಲಕ್ಕೆ ತಕ್ಕ ಗುಣ ಅಷ್ಟೇ.